ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ? ಬಿಗ್ ಬಾಸ್ನ ಕುರಿತಾಗಿ ಮಾತಾಡೋದಕ್ಕೆ ಮತ್ತೆ ಬಂದಿದ್ದೇನೆ. ನಿನ್ನೆ ವಿಚಾರದಲ್ಲಿ ಅನೇಕರು ನೋಡಿದ್ದೀರಿ. ಬಹುತೇಕ ಬಿಗ್ ಬಾಸ್ ವೀಕ್ಷಕರು ಜೊತೆಗೆ ಬಿಗ್ ಬಾಸ್ ನೋಡದ ಮಂದಿಯೂ ಕೂಡ ಬಿಗ್ ಬಾಸನ್ನು ನೋಡೋದಕ್ಕೆ ಶುರು ಮಾಡಿದ್ದಾರೆ ಈ ವಾರದಿಂದಾಗಿ. ಕಾರಣ ಇಷ್ಟೇ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಜಾಹ್ನವಿ ಹಾಗೆ ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿ ಮೇಲೆ ಮುಗಿಬಿದ್ದ ವಿಚಾರ, ಆಕೆಯ ಮೇಲೆ ಟೀಕಾ ಪ್ರಹಾರ, ಬಳಸಿದಂತಹ ಪದಗಳು ಎಲ್ಲವನ್ನ ನೋಡಿದ್ದೀರಿ. ಅದಾದ ನಂತರ ವೀಕೆಂಡ್ನಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಬಿಗ್ ಬಾಸ್ ನಿಲುವು ಏನಾಗಿರುತ್ತೆ ಅವರಿಬ್ಬರ ಮೇಲೆ, ಸುದೀಪ್ ಏನು ಮಾತಾಡ್ತಾರೆ, ಯಾವ ರೀತಿಯಾದಂತಹ ಕ್ರಮ ಆಗುತ್ತೆ, ಜೊತೆಗೆ ಯಾವ ರೀತಿ ಕ್ಲಾಸ್ ತೆಗೆದುಕೊಳ್ತಾರೆ ಅನ್ನುವಂತಹ ಕುತೂಹಲ ಹೆಚ್ಚಿತ್ತು. ಮೊದಲ ದಿನದ ಶೋ ಆಗಿದೆ. ನಿರೀಕ್ಷೆಯಂತೆ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಇಬ್ರಿಗೂ. ಆರಂಭದಿಂದ ಆ ಶೋ, ವೀಕೆಂಡ್ ಶೋ ಶುರುವಾದಾಗ ಎಲ್ಲ ಅವ್ರದ್ದು ಕ್ರಮಗಳಿರ್ತಾವಲ್ಲ, ಎಲ್ಲವನ್ನು ಮುಗಿಸಿ ಎಂಡಿಗೆ ಬರೋತ್ತಿಗೆ ಜಾಹ್ನವಿ ಹಾಗೆ ಅಶ್ವಿನಿ ಗೌಡ ಅವ್ರನ್ನ ಮಾತಾಡಿಸಿದ್ದಾರೆ ಪರ್ಟಿಕ್ಯುಲರ್ ವಿಚಾರದ ಬಗ್ಗೆ. ಆಕೆಯ ಮೇಲೆ ಆದಂತಹ ನಿಂದನೆ, ಅವರ ವರ್ತನೆ ಎಲ್ಲದರ ಬಗ್ಗೆಯೂ ಚೆನ್ನಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಆದರೆ ಇಡೀ ಕರ್ನಾಟಕ ಜನ, ಅದರಲ್ಲೂ ಬಿಗ್ ಬಾಸ್ ನೋಡ್ತಾ ಇದ್ದಂತಹ ಜನ ಒಂದು ಹಂತಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿದ್ರು, ಇದೇ ರೀತಿಯಾಗಿ ಸಿದ್ಧರಾಗಿ ಬಂದಿರ್ತಾರೆ ಇಬ್ಬರು ಕೂಡ, ಜಾಹ್ನವಿ ಹಾಗೆ ಅಶ್ವಿನಿ ಗೌಡ. ಸುದೀಪ್ ಅವ್ರ ಮುಂದೆ ಸಹಜವಾಗಿ ವಿತಂಡವಾದವನ್ನು ಮುಂದಿಡ್ತಾರೆ ಅನ್ನುವಂತಹ ನಿರೀಕ್ಷೆ ಇತ್ತು. ಅದು ಅದೇ ರೀತಿ ಆಯಿತು ಕೂಡ. ಅಶ್ವಿನಿ ಗೌಡವ್ರನ್ನ ಮಾತಾಡಿಸಿದಾಗ ನಾವೇನು ಪರ್ಸನಲ್ ಆಗಿ ತೆಗೆದುಕೊಂಡು ಮಾಡಿದ್ದಲ್ಲ, ಕೇವಲ ತಮಾಷೆಗಾಗಿ ಮಾಡಿದ್ವಿ ಅಂತ. ಆದರೆ ತಮಾಷೆಗೆ ಯಾವ ರೀತಿ ಮಾಡ್ಬೋದು, ಪರ್ಸನಲ್ ಆಗಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಅರಿತುಕೊಳ್ಳುವಂತಹ ಜನ ಕನ್ನಡಿಗರು ಇದ್ದಾರೆ. ಗೊತ್ತಿದೆ ಯಾವ ರೀತಿ ಆಗುತ್ತೆ ಅಂತ. ಆದರೆ ಇವರ ಈ ನಾಟಕ ಸುದೀಪ್ ಅವರ ಎದುರು ಕೂಡ ನಡೆಯಿತು. ಈ ಸಲ ಸುದೀಪ್ ಅದಕ್ಕೆ ಸೊಪ್ಪು ಹಾಕಲಿಲ್ಲ. ಈ ಹಿಂದಿನ ಎಪಿಸೋಡ್ಗಳಲ್ಲಿ ಒಂದಷ್ಟು ಬ್ಯಾಲೆನ್ಸ್ಡ್ ಆಗಿ ಹೋದರು. ಆದರೆ ಈ ವಾರ ಎಪಿಸೋಡ್ನಲ್ಲಿ ಏನು ಕ್ರಮ ತೆಗೆದುಕೊಳ್ಬೇಕು ಆ ರೀತಿಯಾಗಿ ಅವರ ಮಾತಿನ ಚಾಟಿ ಇತ್ತು. ಎಲ್ಲೆಲ್ಲಿ ಅವ್ರನ್ನ ಕಿವಿ ಹಿಂಡಬೇಕು, ಟೈಟ್ ಮಾಡಬೇಕು, ಆ ರೀತಿ ಮಾಡುವಂತಹ ಪ್ರಯತ್ನವನ್ನು ಸುದೀಪ್ ಮಾಡಿದ್ರು. ಆದರೆ ದೊಡ್ಡ ಮಟ್ಟಕ್ಕೆ ಮಾಡಿದ್ರು. ಈ ಹಿಂದಿನ ಸೀಸನ್ಗಳಲ್ಲಿ ಯಾವ ರೀತಿ ಸುದೀಪ್ ಅವರ ಅಬ್ಬರ ಇತ್ತು, ಸ್ಪೆಷಲ್ ಕ್ಲಾಸ್ ತೆಗೆದುಕೊಳ್ತಿದ್ರು, ಆ ರೀತಿಯಾದಂತಹ ಆ್ಯಕ್ಷನ್ ಇರಲಿಲ್ಲ. ಆದರೆ ಒಂದು ಹಂತಕ್ಕೆ ಓಕೆ, ಅವರು ಆಡಿದಂತಹ ಆಟಕ್ಕೆ ತಕ್ಕ ಮಟ್ಟಿಗಿನ ಒಂದು ಶಾಸ್ತಿಯನ್ನು, ಪೂಜೆಯನ್ನು, ಮಂಗಳಾರತಿಯನ್ನು ಎತ್ತಿದ್ದಾರೆ ಸುದೀಪ್. ಸುದೀಪ್ ಅವರು ಕೇಳ್ತಾರೆ, ಯಾಕಾಗಿ ಈ ರೀತಿ ಮಾಡಿದ್ರಿ ಅಂತ. ಅದೇ ಅವ್ರು ಹೇಳ್ದಂಗೆ, ಆಗಲೇ ಹೇಳಿದಾಗೆ ಪರ್ಸನಲ್ ಆಗಿ ಅಲ್ಲ, ಕೇವಲ ತಮಾಷೆಗಾಗಿ ಮಾಡಿದ್ವಿ ಅಂತ. ಆ ಸಂದರ್ಭದಲ್ಲಿ ಸುದೀಪ್ ಒಂದು ಉದಾಹರಣೆಯನ್ನು ಕೊಡ್ತಾರೆ, ಪೊಲೀಸ್ ಚಿಕ್ಕಪ್ಪನ ಉದಾಹರಣೆ. ನಾನದನ್ನು ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಆ ಸಂದರ್ಭದಲ್ಲಿ ಯಾವ ರೀತಿಯೆಲ್ಲ ಮನಸ್ಥಿತಿಗಳಿರ್ತವೆ, ಹೇಗೆಲ್ಲ ಮಾಡ್ಬೋದು ಅನ್ನೋದನ್ನು ಸುದೀಪ್ ಸೂಚ್ಯವಾಗಿ ತಿಳಿಸ್ತಾರೆ. ಆಗ ಜೋರಾದ ಚಪ್ಪಾಳೆ ಬರುತ್ತೆ.
ಆ ಚಪ್ಪಾಳೆಯ ಅರ್ಥ ಜನ ಸತ್ಯ ಯಾವುದು, ವ್ಯಂಗ್ಯ ಯಾವುದು, ಪರ್ಸನಲ್ ಯಾವುದು, ಅಟ್ಯಾಕ್ ಯಾವುದು ಎಲ್ಲವನ್ನು ಕೂಡ ಅರಿತುಕೊಳ್ಳುವಂತಹ ಸೂಕ್ಷ್ಮತೆ ಇರುವಂಥವರು ಆಗಿದ್ದಾರೆ ನಮ್ಮ ನಾಡಿನ ಜನತೆ ಅನ್ನೋದನ್ನು ಸೂಚಿಸ್ತಾ ಇತ್ತು. ಇನ್ನೊಂದು ಮಾತು ಹೇಳ್ತಾರೆ, ಅದೇ ರಕ್ಷಿತಾ ಚೇಂಜ್ ಆಗಿದ್ದಾಳೆ, ಮೊದಲು ಬಂದಾಗ ಇದ್ದಂತಹ ರಕ್ಷಿತಾ ಜೊತೆಗೆ ಅದಾದ ನಂತರದಲ್ಲಿ ಈಗಿರುವಂತಹ ರಕ್ಷಿತಾ ಬದಲಾವಣೆ ಕಾಣ್ತಾ ಇದೆ, ಹಾಗಾಗಿ ಆ ರೀತಿಯೆಲ್ಲ ಮಾಡಿದ್ವಿ ಅಂತ. ಅದಕ್ಕೆ ತಕ್ಕನಾಗೆ ಅವರು ಸುದೀಪ್ ಪೊಲೀಸ್ ಚಿಕ್ಕಪ್ಪನ ಡೈಲಾಗ್ ಹೇಳೋದು ಚೆನ್ನಾಗಿತ್ತು ಆ ಸ್ಟೋರಿ. ಜೊತೆಗೆ ಮುಂದೆಯೂ ಕೂಡ ಚಿಕ್ಕಪ್ಪನ ಸ್ಟೋರಿಯನ್ನು ಕಂಟಿನ್ಯೂ ಮಾಡ್ತಾನೆ ಸನ್ನಿವೇಶಕ್ಕೆ ತಕ್ಕನಾಗೆ. ಜೊತೆಗೆ ನೀವು ಯಾವ ರೀತಿ ಆಟ ಆಡ್ತೀರಿ, ಏನೆಲ್ಲ ಬೆಳವಣಿಗೆ ಆಗುತ್ತೆ, ಆ ಬೆಳವಣಿಗೆಗೆ ತಕ್ಕನಾಗಿ ಚಿಕ್ಕಪ್ಪನ ಕಥೆಯನ್ನು ಮುಂದುವರಿಸ್ತೀನಿ ಅಂತ ಹೇಳಿದ್ದಾರೆ. ಅದು ಮುಂದುವರಿಯುತ್ತಾ ಕೂಡ ನೋಡೋಣ ಹೇಗಿರುತ್ತೆ ಅಂತ. ಜೊತೆಗೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಸೂಟ್ ಕೇಸನ್ನು ತೆಗೆದು ಎಳೆದಾಡಿ ಬಟ್ಟೆಯನ್ನು ನೋಡಿದಾಗ ಗೊತ್ತಾಗುತ್ತೆ ಅಂತೆಲ್ಲ ಹೇಳಿದ್ರಲ್ಲ, ಆ ಬಗ್ಗೆಯೂ ಕೂಡ ಸುದೀಪ್ ಕ್ಲಾಸ್ ತೆಗೆದುಕೊಳ್ತಾರೆ. ಈ ವಿಚಾರದಲ್ಲಿ ಒಂದಷ್ಟು ಗಂಭೀರವಾಗಿಯೇ ಸುದೀಪ್ ನಡೆದುಕೊಂಡ್ರು ಅಂತ ಹೇಳ್ಬೋದು.
ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾ, ಯಾವುದೇ ಒಬ್ಬ ವ್ಯಕ್ತಿಯ ಆಸ್ತಿ, ಗೌರವ, ಅಸ್ತಿತ್ವ ಯಾರೊಬ್ಬನ ಆಟದ ಸಾಮಾನಲ್ಲ ಅನ್ನುವಂಥ ರೀತಿಯಲ್ಲಿ ಬಹಳ ಖಡಕ್ ಎಚ್ಚರಿಕೆಯನ್ನ, ಒಂದು ಒಳ್ಳೆಯ ಸಂದೇಶವನ್ನ ಬಿಗ್ ಬಾಸ್ ಮನೆಗೆ ಸುದೀಪ್ ಈ ಸಂದರ್ಭದಲ್ಲಿ ಕೊಡ್ತಾರೆ.
ಹಿಂದೊಮ್ಮೆ ಇದೇ ಈ ಬಿಗ್ ಬಾಸ್ನಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಒಬ್ಬ ಸ್ಪರ್ಧಿ ಯಮ್ಮ ಅಂತ ಕರೆದಿರ್ತಾರೆ. ಅದಕ್ಕೆ ಆಕೆ ನನ್ನ ಯಮ್ಮ ಅಂತ ಕರಿಬೇಡ, ನನ್ನ ಕರೆಯೋದಕ್ಕೆ ಒಂದು ರೀತಿ ಇದೆ, ಅದು ಇದು ಅಂತೆಲ್ಲ ಮಾತಾಡಿದರು. ಅದೇ ವಿಚಾರವನ್ನು ಇಟ್ಕೊಂಡು ಸುದೀಪ್ ಪ್ರಶ್ನೆಯನ್ನು ಮಾಡ್ತಾರೆ, ನಿಮ್ಮನ್ನ ಯಮ್ಮ ಅಂತ ಕರಿಬಾರ್ದು, ಆದರೆ ಈಕೆಯನ್ನು ರಕ್ಷಿತನನ್ನು ನೀವು ಹೇಗೆ ಬೇಕಾದ್ರೂ ಕರಿಬೋದಾ, ಇಡಿಯಟ್ ಇತ್ಯಾದಿ ಇತ್ಯಾದಿ ಅಂತೆಲ್ಲ ಬಳಸಿ ಕರೆದಿರಲ್ಲ, ಅದು ನಿಮಗೆ ಸಮಂಜಸನ ಅನ್ನುವಂಥ ರೀತಿಯಲ್ಲಿ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ ನಿನ್ನೆ. ಮತ್ತು ಜೊತೆಗೆ ಇಲ್ಲಿ ಒಂದು ಮುಖ್ಯವಾಗಿ ಗಮನ ಸೆಳೆದಿದ್ದು ಕ್ಷಮೆ ಕೇಳಿದ್ದು. ಅದು ಕ್ಷಮೆ ಒಳ್ಳೆಯ ಮನಸ್ಸಿನಿಂದ ಕೇಳಿದ್ರೋ ಅಥವಾ ಮೇಲ್ನೋಟಕ್ಕೆ ತೋರ್ಪಡಿಕೆಗೆ ಕೇಳಿದ್ರೋ ಗೊತ್ತಿಲ್ಲ. ಸುದೀಪ್ ಹೇಳ್ತಾರೆ ನಿಮಗೆ ಏನು ಅನಿಸ್ತಾ ಇದೆ ಅಂತ. ಅಷ್ಟೆಲ್ಲ ಚರ್ಚೆ ಮಾತು ಮಾತು ಆದ ನಂತರದಲ್ಲಿ ರಕ್ಷಿತನಿಗೇನಾದರೂ ಹರ್ಟ್ ಆಗಿದ್ರೆ ನಾನು ಕ್ಷಮೆ ಕೇಳ್ತಾನೆ ಅಂತ ಅಶ್ವಿನಿ ಹೇಳ್ತಾರೆ. ಅದಕ್ಕೆ ಸುದೀಪ್ ಕೇಳ್ತಾರೆ, ರಕ್ಷಿತನವ್ರನ್ನ ನೋಡಿದಾಗ ಇಷ್ಟೆಲ್ಲ ಆದ ನಂತರದಲ್ಲಿ ಅವರಿಗೆ ಹೇಗೆ ಅನಿಸಿರ್ಬೋದು ಅಂತ ಕೇಳ್ತಾರೆ. ಉತ್ತರ ಇವರಿಂದಲೇ ಬರ್ತದೆ, ಅಶ್ವಿನಿ ಅವರಿಂದ. ಆಕೆಗೆ ಹರ್ಟ್ ಆಗಿದೆ, ನಾನು ಕ್ಷಮೆ ಕೇಳ್ತಾನೆ ಅಂತ. ಅದಕ್ಕೆ ಸುದೀಪ್ ಮತ್ತೆ ಅಲ್ಲಿಂದ ಕೌಂಟರ್ ಕೊಡ್ತಾರೆ, ಅದು ನನ್ನ ಎದುರು ಕೇಳಬೇಕಾಗಿಲ್ಲ, ಅಲ್ಲಿ ನಿಮ್ಮ ಎದುರಲ್ಲೇ ಕೂತಿದ್ದಾರಲ್ಲ ರಕ್ಷಿತಾ, ಅವ್ರನ್ನೇ ಕೇಳಿ ಅಂತ. ಅನಿವಾರ್ಯವಾಗಿ ರಕ್ಷಿತನಲ್ಲೇ ಕರೆದು ಆಕೆ ಕ್ಷಮೆ ಕೇಳಬೇಕಾದಂತಹ ಪರಿಸ್ಥಿತಿ ಕೂಡ ಬಂತು. ಅದು ಒಂದರ್ಥದಲ್ಲಿ ಮೇಲ್ನೋಟಕ್ಕೆ ಕೇಳಿದ ಹಾಗೆ ಇತ್ತು, ಗೊತ್ತಿಲ್ಲ ಹೇಗೆ ಕೇಳಿದ್ರು ಅಂತ. ಕ್ಷಮೆ ಕೇಳ್ತಾರೆ. ರಕ್ಷಿತಾ ಕೂಡ ದೊಡ್ಡ ರಿಯಾಕ್ಟ್ ಏನು ಮಾಡೋದಿಲ್ಲ, ಜಸ್ಟ್ ತಲೆ ಆಡಿಸ್ಕೊಂಡು ಸುಮ್ಮನೆ ಆಗ್ತಾರೆ. ಜೊತೆಗೆ ಜಾಹ್ನವಿನ ಅಷ್ಟು ಕ್ಲಾಸ್ ತೆಗೆದುಕೊಂಡಿಲ್ಲ ಅನ್ಸುತ್ತೆ ನನಗೆ. ಮೆನ್ಷನ್ ಮಾಡ್ತಾರೆ, ನೀವು ಈ ಸೀಸನ್ ಶುರುವಾದ ಸಂದರ್ಭದಲ್ಲಿ ರಕ್ಷಿತಾಳ ವಯಸ್ಸನ್ನು ನೋಡಿ ಈ ವಯಸ್ಸಿನ ಮಗ ಇದ್ದಾನೆ, ಮಗಳ ಸಮಾನ, ಹಾಗೆ ಹೀಗೆ ಅಂತೆಲ್ಲ ಮಾತನಾಡಿದ್ರಿ. ಆದರೆ ಈಗ ನೋಡಿದಾಗ ನೀವು ಮಗಳು ಅಂತ ಹೇಳಿದ್ರಲ್ಲ, ಅವಳ ಜೊತೆ ವರ್ತಿಸುವಂತಹ ರೀತಿಯ ಇದು ಅನ್ನೋಂಥ ನಿಟ್ಟಿನಲ್ಲಿ ಸುದೀಪ್ ಮಾತಾಡ್ತಾರೆ. ಜೊತೆಗೆ ಯಾವುದು ಅನ್ನೋದನ್ನು ನೀವು ಮೊದಲೇ ಡಿಸೈಡ್ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ. ಯಾಕೆಂದರೆ ಒಮ್ಮೆ ಬೈದಾಡ್ತೀರಿ, ಇನ್ನೊಮ್ಮೆ ಮಗಳು ಅಂತ ಹೇಳ್ತೀರಿ, ಇನ್ನೊಂದು ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಬೈತೀರಿ, ಯಾವುದಂತ ಸ್ಪಷ್ಟತೆ ನಿಮ್ಮಲ್ಲಿ ಇರಲಿ ಅನ್ನುವಂತಹ ಸೂಚ್ಯವಾಗಿ ಹೇಳ್ತಾರೆ ಜಾಹ್ನವಿ ಅವರಿಗೆ. ಇಷ್ಟೆಲ್ಲ ಆದಾಗ ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚರ್ಚೆ ಅಂದರೆ ಜನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದಂತಹ ಬೆಳವಣಿಗೆ, ಅವರು ಬೈದಂಥ ರೀತಿ, ಅದಕ್ಕೆ ವ್ಯಾಪಕವಾದಂತಹ ಖಂಡನೆ ವ್ಯಕ್ತವಾಗಿದೆ, ಎಲ್ರಿಗೂ ಗೊತ್ತೇ ಇದೆ. ಜೊತೆಗೆ ನಿನ್ನೆ ಇಷ್ಟೆಲ್ಲ ಚರ್ಚೆ ಆಯ್ತಲ್ಲ, ಅದು ಆ ನಡುವಲ್ಲಿ ಅವರಲ್ಲಿ ಆ ಒಂದು ವಿಷಾದದ ಭಾವ ಕಾಡಲಿಲ್ಲ ಅನ್ನುವಂತಹ ಮಾತು ಕೂಡ ಬರ್ತಾ ಇದೆ. ಅದನ್ನು ಖುದ್ದಾಗಿ ಅಲ್ಲಿದ್ದಂಥ ಮನೆ ಒಳಗಿದ್ದಂತಹ ಸ್ಪರ್ಧಿಗಳು ಕೂಡ ಹೇಳ್ಕೊಂಡಿದ್ದಾರೆ, ಪಶ್ಚಾತ್ತಾಪ ಕಾಡಲಿಲ್ಲ ಅಂತ. ಇಷ್ಟೆಲ್ಲ ಬೈದರು, ಏನೆಲ್ಲ ಆಯಿತು, ಓಕೆ ವೀಕೆಂಡ್ಲಿ ಸುದೀಪ್ ಅವರು ಬಂದರು, ಕ್ಷಮೆಯನ್ನು ಕೇಳಿದ್ರು, ಆದರೂ ಕೂಡ ಒಂದು ಪಶ್ಚಾತ್ತಾಪ ಭಾವ ಅವರಿಬ್ಬರಲ್ಲಿ ಕಂಡು ಬರ್ತಾ ಇಲ್ಲ ಅಂತ. ಅದಕ್ಕೆ ಜೊತೆಗೆ ಅಶ್ವಿನಿ ಕೌಂಟ್ರು ಕೂಡ ಬರ್ಕೊಡ್ತಾರೆ, ಪಶ್ಚಾತ್ತಾಪವನ್ನು ಹೇಗೆ ತೋರಿಸ್ಕೊಳ್ಳೋದು ನಾನು ಅಂತ, ಎಲ್ಲವನ್ನು ತೋರಿಸ್ಕೊಳ್ಳೋದಕ್ಕಾಗುತ್ತಾ? ಒಂದು ರೀತಿಯಲ್ಲಿ ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನುವಂಥ ಗಾದೆ ಇದೆಯಲ್ಲ, ಅವರಿಗೆ ಪಕ್ಕಾ ಸೂಟ್ ಆಗುತ್ತೆ ಅನ್ಸುತ್ತೆ ನನಗೆ. ಸುದೀಪ್ ಬಿಡಲಿಲ್ಲ, ಪ್ರತಿಯೊಂದು ಪಾಯಿಂಟನ್ನು ಕೂಡ ಇಟ್ಕೊಂಡು ಇಟ್ಕೊಂಡು ಅವ್ರನ್ನ ಕ್ವಶನ್ ಮಾಡ್ತಾ ಹೋದರು. ನನಗನ್ಸಿದ್ದು ಇನ್ನೂ ಸ್ವಲ್ಪ ಅಗ್ರೆಸಿವ್ ಆಗಿ ಮಾತಾಡ್ಬೋದಿತ್ತು. ಇಷ್ಟೆಲ್ಲ ಆದ ನಂತರದಲ್ಲಿ ಒಂದು ಸಣ್ಣ ಹೆಣ್ಣುಮಗು, ಮನೆಯಲ್ಲಿರುವಂತಹ ಅತ್ಯಂತ ಎಳೆಯ ಸಣ್ಣ ಪ್ರಾಯದ ಯುವತಿ, ಆಕೆ ಮೇಲೆ ಇಷ್ಟೆಲ್ಲ ಮುಗಿಬಿದ್ದಾಗ, ಯಾಕೆಂದರೆ ಇನ್ನು ಬಿಗ್ ಬಾಸ್ ಇನ್ನೂ ಸುಮಾರು ದಿನ ಇದೆ, ಈಗ ಜಸ್ಟ್ 3 ವಾರ ಆಗಿದೆ ಅಷ್ಟೇ. ಇದು ಮುಂದುವರೆದ್ರೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗೆ ಕಾರಣ ಆಗ್ಬೋದು, ಇನ್ಯಾವುದೋ ರೀತಿಯಲ್ಲಿ ತಾರಕಕ್ಕೆ ಏರ್ಬೋದು. ಹಾಗಾಗಿ ಸುದೀಪ್ ಇಲ್ಲೊಂದು ಗಟ್ಟಿಯಾಗಿ ಸ್ವಲ್ಪ ಎಚ್ಚರಿಕೆಯನ್ನು ಅವರ ಹಿಂದಿನ ಶೈಲಿಯಲ್ಲಿ ಕೊಟ್ಟಿದ್ದಿದ್ರೆ ಬಹುಶಃ ಇವರಿಬ್ಬರು ಮಾತ್ರ ಅಲ್ಲ, ಜಾಹ್ನವಿ ಅಶ್ವಿನಿ ಮಾತ್ರ ಅಲ್ಲ, ಉಳಿದಂತಹ ಸ್ಪರ್ಧಿಗಳಿಗೂ ಒಂದು ಪಾಠ ಆಗ್ತಾ ಇತ್ತು. ನಮ್ಮ ಮೇಲೆಯೂ ಕ್ರಮ ಆಗ್ಬೋದು ಅನ್ನೋಂತಹ ಭಯ ಇರ್ತಿತ್ತು. ಆದರೆ ಒಂದಷ್ಟು ಸಾಫ್ಟಾಗಿ ಇದ್ದಿದ್ದು ನನಗೇನೋ ಅಷ್ಟು ಸರಿ ಕಾಣಲಿಲ್ಲ, ನಿಮಗೇನು ಅನಿಸ್ತು ಗೊತ್ತಿಲ್ಲ, ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಗಿಲ್ಲಿ ನಟನ ವಿಚಾರ ಹೈಲೈಟ್ ಆಯಿತು. ಈ ಕಳೆದ ವಾರ ಎಲ್ಲರೂ ಇವಕ್ಕೆ ರಕ್ಷಿತಾ ಮೇಲೆ ಮುಗಿಬಿದ್ದಂತಹ ಸಂದರ್ಭದಲ್ಲಿ ರಕ್ಷಿತಾಗೆ ಸಪೋರ್ಟಾಗಿ ನಿಂತಿದ್ದು ಗಿಲ್ಲಿ ಮಾತ್ರ. ವೀಕೆಂಡಲ್ಲಿ ಬಂದಾಗ ವಾರದ ಚಪ್ಪಾಳೆಯನ್ನು ಕೊಡ್ತಾರೆ ಸುದೀಪ್. ಈ ವಾರದ ಚಪ್ಪಾಳೆ ಗಿಲ್ಲಿ ನಟನಿಗೆ ಹೋಯಿತು. ಸಹಜವಾಗಿ ಅರ್ಹ ಇದ್ದಾಗ ಕೂಡ, ಯಾಕಂದರೆ ಎಲ್ಲರೂ ಮನೆಯಲ್ಲಿ ಅಷ್ಟು ಮಂದಿ ಇದ್ದಾಗ ಎಲ್ಲ ಸೈಲೆಂಟಾಗಿ ಅವ್ರವ್ರ ಪಾಡಿಗಿದ್ದ ಹೋಯ್ತಾ ಇದ್ರು. ಇವರಿಬ್ಬರು ಜಾಹ್ನವಿ ಅಶ್ವಿನಿ ಗೌಡ ರಕ್ಷಿತಾ ಮೇಲೆ ಮುಗಿಬಿದ್ದಾಗ ಉಳಿದವರೆಲ್ಲ ಸೈಲೆಂಟ್ ಆಗಿದ್ದಂತಹ ಸಂದರ್ಭದಲ್ಲಿ ಗಿಲ್ಲಿ ನಟ ಒಬ್ಬ ರಕ್ಷಿತಾ ಪರವಾಗಿ ನಿಂತ್ಕೊಂಡು ಧ್ವನಿ ಎತ್ತಿದ್ದ. ಹಾಗಾಗಿ ಸಹಜವಾಗಿ ಆತನಿಗೆ ಈ ವಾರದ ಚಪ್ಪಾಳೆ ಹೋಯಿತು. ಜೊತೆ ಈ ವಿಚಾರಕ್ಕೆ ಕರ್ನಾಟಕ ಬಿಗ್ ಬಾಸ್ ವೀಕ್ಷಕರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಾದ ನಂತರದಲ್ಲಿ ನಾನಾಗಲೇ ಹೇಳಿದಾಗೆ ಸುದೀಪ್ ಅವರು ಇನ್ನೂ ಅಗ್ರೆಸಿವ್ ಆಗಬೇಕಿತ್ತು, ಆ ವಿಚಾರವಾಗಿಯೂ ಕೂಡ ಜನ ಒಪಿನಿಯನ್ ಹೇಳ್ತಾ ಇದ್ದಾರೆ. ಜೊತೆಗೆ ವಿಷಾದ ಭಾವ, ಅವರನ್ನ ಪಶ್ಚಾತ್ತಾಪ ಭಾವ ಕಾಡಲಿಲ್ಲ ಅನ್ನುವಂಥ ವಿಷಯ ಕೂಡ ಚರ್ಚೆ ಆಗ್ತಾ ಇದೆ, ಆಗಬೇಕು ಕೂಡ. ಪಶ್ಚಾತ್ತಾಪ ಕಾಡಿದೆಯೋ ಇಲ್ವೋ ಗೊತ್ತಾಗ್ಲಿಕ್ಕಿದೆ ಮುಂದಿನ ದಿನಗಳಲ್ಲಿ. ಬಟ್ ಈ ವಾರದ ಹೈಲೈಟ್, ಇಬ್ಬರು ಎಲಿಮಿನೇಟ್ ಆಗಿದ್ದಾರೆ. ಜೊತೆಗೆ ಒಂದು ಕ್ಷಮೆ ಕೇಳಿದ್ದು, ಜೊತೆಗೆ ಇಬ್ಬರು ಮನೆಯಿಂದ ಹೊರಗೋಗಿದ್ದು. ಇನ್ನೊಂದು ಸರ್ಪ್ರೈಸ್ ಏನು ಅಂತ ಹೇಳಿದ್ರೆ, ಒಂದಷ್ಟು ಮಂದಿ ಒಳಗೆ ಬರ್ತಾರೆ ಅನ್ನುವಂಥ ವಿಷಯವನ್ನ ಸುದೀಪ್ ಹೇಳಿದ್ದಾರೆ. ಬಿಗ್ ಬಾಸ್ ಈ ಬಾರಿಯ ಬಿಗ್ ಬಾಸ್ ಹಲವು ಅಚ್ಚರಿಗಳಿಗೆ ಕಾರಣ ಆಗುತ್ತೆ ಅನ್ನುವಂಥದ್ದನ್ನ ಮೊದಲೇ ಹೇಳಿದರು, ನಿನ್ನೆಯೂ ಕೂಡ ಹೇಳಿದ್ದಾರೆ. ಯಾರು ಇಬ್ಬರು ಹೊರಗೋಗಿದ್ದಾರಲ್ಲ, ಜೊತೆಗೆ ಒಳಗೆ ಬರುವವರು ಕೂಡ ಇದ್ದಾರೆ ಅನ್ನುವಂಥದ್ದನ್ನ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾರು ಬರ್ತಾರೆ, ಹೊರಗೆ ಬಂದವರು ಏನು ಮಾತಾಡ್ತಾರೆ ಇವತ್ತು ಗೊತ್ತಾಗುತ್ತೆ. ನಿನ್ನೆ ಓವರಾಲ್ ಎಪಿಸೋಡನ್ನು ನೋಡಿದ ನಂತರದಲ್ಲಿ ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ ನೋಡೋಣ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಸಬ್ಸ್ಕ್ರೈಬ್ ನಮಗೆ ಒಂದಷ್ಟು ಪ್ರೋತ್ಸಾಹವನ್ನು ಕೊಟ್ಟಂತಾಗುತ್ತೆ. ಜೊತೆಗೆ ನೀವು ಕಾರ್ಯಕ್ರಮಗಳನ್ನ ನೋಡ್ತಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಮ್ಮ ಜೊತೆಗೆ ಕಮ್ಯುನಿಕೇಟ್ ಆಗ್ತಾ ಇದ್ದರೆ ಅದೇ ನಮಗೆ ಪ್ರೋತ್ಸಾಹ. Thank you. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.